ಹನುಮಾನಾಯಕರೇ ಬರ್ರಿ ಅಧ್ಯಕ್ಷರೇ. ಇನ್ಕಿಲಾಬ್ ಬೇಕೇ ಬೇಕು, ಎಲ್ಲಿವರೆಗೂ ಹೋರಾಟ? ಯಾತ ಇನ್ಕಿಲಾಬ್ ಬೇಕೇ ಬೇಕು, ಬೇಕೇ ಬೇಕು, ಎಲ್ಲಿವರೆಗೂ ಹೋರಾಟ? ಯಾತ ಬೇಕೇ ಬೇಕು.
ಹೊರಟರು ಹೋಗ್ತಾರೆ, ಆದ್ರೆ ರೈತರ ಕಡೆ ಗಮನ ಯಾರು ಹಾಕಿಲ್ಲ.
ಸೋಗಾನೆ ಏನು ಜಮೀನು ಕಳ್ಕೊಂಡಂತ ರೈತರು ಸುಮಾರು ಸವ ಸಾವಿರದ ಎಂಟುನೂರ ಐವತ್ತು ಎಕರೆ ಜಮೀನನ್ನ ಕಳ್ಕೊಂಡಿದ್ದೀವಿ.
ನಮ್ಗೆಲ್ಲ ಮಾಮೂಲಿ ಇದೆಯಲ್ಲ, ತಹಸೀಲ್ದಾರ್ ಆಫೀಸ್, ಡಿ ಸಿ ಆಫೀಸ್, ಜಿಲ್ಲಾ ಜಿಲ್ಲಾಧಿಕಾರಿಗಳು ಮತ್ತೆ ಕೋರ್ಟು ಕಚೇರಿ ಹೊಲ್ದವ್ರದ್ದು ಎಲ್ಲ ಮೆಟ್ಟಲು ಸೋಲ್ಬೇಕಲ್ಲ ಮತ್ತೆ ನಾವು ಅಲ್ವಾ?
ಸುಮಾರು ಕಳ್ಕೊಂಡು ಸುಮಾರು ಇಪ್ಪತ್ತು ವರ್ಷಗಳಾದರೂ ಇಲ್ಲಿವರೆಗೂ ಸಹ ನಮಗೆ ನಿವೇಶನ ಸಿಕ್ಕಿರೋದಿಲ್ಲ.
ನಾವ್ ಮೆಟ್ಟಲು ಸೋಲ್ತಿಲ್ಲ ಅಂತಂದ್ರೆ ಕೆಲಸ ಆಗಲ್ಲ.
ಇದ್ರ ವಿರುದ್ಧವಾಗಿ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ನಾವೊಂದು ಅಪೀಲನ್ನ ಮೇಲ್ಮನವಿ ಸಲ್ಲಿಸ್ತೀವಿ.
ಆ ರೀತಿ ಅವ್ರು ಮಾಡ್ಕೊಂಡು ರೈತರು ಇವತ್ತು ನಾವು ಬೀದಿಗೆ ಬರ್ಬಿಟ್ಟಿದ್ದಾರೆ. ಅವತ್ತು ಹೇಳಿದ್ರು ಆದೇಶ ಮಾಡ್ತದಂಗೆನೆ ಯಾಕೆ ನಮಗೆ ಭೂಮಿ ಹಂಚಿಲ್ಲ?
ಇದು ವಿರುದ್ಧವಾಗಿ ನೀವು ರೈತರಿಗೆ ನಿವೇಶನ ಹಂಚಬೇಕು, ಬೇರೆ ಏನು ಹೇಳ್ಬಾರ್ದು ಅಂತ ಕೋರ್ಟ್ ಆದೇಶ ಸುಮಾರು ಮೂರು ನಾಲ್ಕು ಸರಿ ಆದೇಶ ಮಾಡುತ್ತೆ.
ಇದುವರೆಗೂ ಈ ಸೈಟ್ಗಳನ್ನೆಲ್ಲ ಏನು ನಿಗಮ ಮಂಡಳಿಗೆ ಅವರಿಗೆ ಸೈಟ್ಗಳು ಮಾಡಿ ಇದ್ ಮಾಡ್ಬೇಕಂದ್ರೆ ಅದು ಯಾವ್ದು ಖಾಸಗಿಯವರಿಗೆ ಮಾರಾಟ ಮಾಡ್ಲಿಕ್ಕಾಗಲಿ ಆಗಲ್ಲ.
ಈ ಆದೇಶಕ್ಕೂ ಸಹ ಯಾವುದೇ ಅಧಿಕಾರಿಗಳಾಗಲಿ ಸರ್ಕಾರ ಆಗಲಿ ಕಿಮ್ಮತ್ತನ್ನ ಕೊಡೋದಿಲ್ಲ. ಇದ್ರ ವಿರುದ್ಧವಾಗಿ ನಾವು ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಮತ್ತೆ ಒಂದು ಮೇಲ್ಮನವಿ ಸಲ್ಲಿಸ್ತೀವಿ.
ಇವತ್ತು ಅವತ್ತು ನಾವು ಹೋರಾಟ ಸಮಿತಿ ನಿಂತ್ಕೊಂಡು ನಡೆದರೆ ಹೋಗಿದ್ರೆ ಇವತ್ತೆಲ್ಲ ಹರಾಜು ಮುಗ್ದೋಗಿರೋದು, ಎಲ್ಲ ಮುಗ್ದೋಗಿರೋದು, ಮತ್ತೆ ಹೊಸ ಬಂದಿರ್ತಾರೆ.
ಮಾನ್ಯ ನ್ಯಾಯಾಲಯ ಅಧಿಕಾರಿಗಳಿಗೆ ಒಂದು ಜಿಲ್ಲಾಧಿಕಾರಿಗಳಿಗೆ ಒಂದು ಚೀಮಾರಿ ಹಾಕುತ್ತೆ, ಕೋರ್ಟ್ ಆದೇಶದ ಪ್ರಕಾರ ನೀವು ಸೈಟ್ ಹಂಚಿಲ್ಲ, ನಿಮಗೆ ಕ್ರಮ ತಗೋತೀವಿ ಅಂತ ಹೇಳುತ್ತೆ.
ಇವತ್ತು ಇಲ್ಲಿವರೆಗೂ ಜೀವ ಇಟ್ಕೊಂಡು ಬಂದಿರೋದು ಇನ್ನೂ ಸೈಟ್ ಸಿಕ್ಕಿಲ್ಲ. ಆದ್ರೆ ನಮ್ಮ ರೈತರ ಬಾಂಧವರಲ್ಲಿ ಇವತ್ತು ಹೋರಾಟ ಸಮಿತಿ ವಿಮಾನ ನಿಲ್ದಾಣದ ಸ್ಟಾರ್ಟ್ ಆಗಿದೆ.
ಆದ್ರೂ ಸಹ ನಾವೀಗ ಸುಮಾರು ಐದು ತಿಂಗಳಾಗಿದೆ ಒಂದು ಹೊಸ ಆದೇಶ ಮಾಡಿಸ್ಕೊಂಡ್ ಬಂದ್ರು ಇಲ್ಲಿವರೆಗೂ ಸಹ ನಿವೇಶನ ಕೊಟ್ಟಿರೋದಿಲ್ಲ.
ಆದ್ರೆ ಇದು ಹಗಲು ರಾತ್ರಿ ಆಗುತ್ತೋ, ಮುಂದಿನ ಗೇಟ್ ಆಗುತ್ತೋ, ಇಲ್ಲ ಅಂದ್ರೆ ರನ್ವೇಲ್ ಆಗುತ್ತೋ, ಯಾವುದೇ ಕಾರಣಕ್ಕೂ ಇಲ್ಲಿಂದ ಮುಂದೆ ಇರಬಾರ್ದು.
ಈಗ ಕಾರಣ ಯಾವುದೋ ಮೂವತ್ನಾಲ್ಕು ಎಕರೆ ಮೂವತ್ನಾಲ್ಕು ಕೋಟಿ ದುಡ್ಡು ಕೊಡಬೇಕು, ಹಾಗೇನೆ ಅದ್ರ ಬದಲಿ ಜಮೀನು ಕೊಡಬೇಕು ಅಂತೇಳಿ ಹೌಸಿಂಗ್ ಬೋರ್ಡ್ ಅವ್ರು ಹೇಳ್ತಾರೆ.
ನಾವು ನಮಗೆ ಹೇಳ್ಕಂತ ಬರ್ತಂತ ಆಶ್ವಾಸನೆ ಕೊಡ್ತಕ್ಕಂತ ಇಲ್ಲಿವರೆಗೂ ಬಂದಿದ್ದಾರೆ. ಆದ್ರೆ ನಾವು ಮುಂದೆ ಇನ್ನೂ ಎಕರೆ ಮುಂದೆ ಹೋದ್ರೆ ನಾವ್ ಇನ್ನೂ
ಈಗಾಗಲೇ ನಮ್ಗೆ ಅದು ನಮ್ದು ಕಾರಣ ಅಲ್ಲ, ನಮ್ಗೆ ಜಮೀನನ್ನು ಆಗಲೇ ಹಸ್ತಾಂತರ ಆಗಿರೋದ್ರಿಂದ ಯಾವುದೇ ತರದ ಕಾರಣಗಳನ್ನ ಹೇಳ್ಬಾರ್ದು.
ರೈತರುಗಳು ನಾವು ನಿಜವಾಗ್ಲೂ ನಾವು ಬಹಳ ಈಸಿಯಾಗಿ ಬಂದ್ಬಿಡ್ತೀವಿ.
ಆ ಕಾರಣ ಹೇಳೋದ್ ವಿರುದ್ಧವಾಗಿ ಇವತ್ತು ನಾವು ಧರಣಿ ಕೂತಿದ್ದೀವಿ.
ಅದಕ್ಕೆ ಎಲ್ಲ ಆಶ್ವಾಸನೆ ಕೊಡ್ದಲೆ ನಾವು ಒಂದು ನಿರ್ಧಾರ ತಗೊಂಡ್ರೆ ಇವತ್ತು ಸ್ಟಾರ್ಟ್ ಆಗಿದೆ ಧರಣಿ ಸತ್ಯಾಗ್ರಹ, ಶಾಂತಿಯುತವಾಗಿ ನಾಳೆ ನಾಳೆ.
ನಮಗೆ ನಿವೇಶನ ಸಿಗೋವರೆಗೂ ನಿರಂತರವಾಗಿ ನಮ್ದು ಧರಣಿ ಮುಂದುವರಿಯುತ್ತೆ.
ನಮಸ್ಕಾರ. ನಾವು ಈ ದಿನ ಸೋಗನೆ ಭೂಮಿ ಹಕ್ಕು ರೈತ ಹೋರಾಟ ಸಮಿತಿಯವರು ಇಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಯಾಕೆ ಅಂತಂದರೆ ನಮಗೆ ಹತ್ತೊಂಬತ್ತು ವರ್ಷದ ಹೋರಾಟ ಇದು. ಹತ್ತೊಂಬತ್ತು ವರ್ಷದಿಂದನೂ ಇದೇ ಮಾನ್ಯ ಮುಖ್ಯಮಂತ್ರಿಗಳು, ಮಾಜಿ ಮುಖ್ಯಮಂತ್ರಿಗಳಾಗಿದ್ದಂತಹ ಯಡಿಯೂರಪ್ಪನವರು ನಮ್ಮ ಭೂಮಿಯನ್ನು ಕಿತ್ಕೊಂಡು ನಮ್ಮ ಬದುಕನ್ನು ಬೀದಿಗೆ ತಂದರು. ಯಾಕೆ ಅಂತಂದರೆ ಅವರಿಗೆ ಅಭಿವೃದ್ಧಿ ಮಾಡಬೇಕಾಗಿತ್ತು. ರೈತರ ನೀರಾವರಿ ಸಾವಿರಾರು ಎಕರೆ ಭೂಮಿಯನ್ನು, ಎಂಟುನೂರ ಐವತ್ತು ಎಕರೆ ಭೂಮಿಯನ್ನು ಕಿತ್ಕೊಂಡು ಅವರು ಅಭಿವೃದ್ಧಿ ಮಾಡೋಂಥ ಅವಶ್ಯಕತೆ ಇರಲಿಲ್ಲ. ಆದರೂ ನಮಗೆ ಏನು ಮಾಡಿದ್ರು, ಆದರೂ ನಮಗೆ ನಮ್ಮನ್ನು ಏನು ಮಾಡಿದ್ರು, ನಿಮಗೆ ಮನೆ ಕೊಡ್ತೀವಿ, ಜೊತೆಗೆ ನೀವು ಎಕರೆಗೆ ಎರಡು ಲಕ್ಷದಂತೆ ಪರಿಹಾರವನ್ನು ಕೊಡ್ತೀವಿ ಅಂದರು. ಕೊಟ್ಟಿದ್ದಾರೆ ಸರ್, ನಾವು ಅದನ್ನು ಇಲ್ಲ ಅಂತೇಳಿ ಹೇಳ್ತಾ ಇಲ್ಲ. ಮನೆ ಕೊಟ್ಟಿದ್ದಾರೆ. ನಾಯಿ ಗೂಡು ಥರ ಇದೆ ಸರ್, ದಯವಿಟ್ಟು ಆ ಮನೆಗಳನ್ನ ಬಂದು ನೋಡೋದಕ್ಕೆ ಹೇಳಿ. ಹಾಗೆಯೇ ಇಲ್ಲಿ ಇವತ್ತು ಹೋರಾಟ ನಡೀತಿದೆ. ಯಾಕೆ ಅಂತಂದರೆ ಜಮೀನು ಕಳ್ಕೊಂಡಂತಹ ರೈತರಿಗೆ ಅರವತ್ತು ಎಪ್ಪತ್ತರ ಅಳತೆಯಲ್ಲಿ ನಿವೇಶನನ ಕೊಡ್ತೀವಿ ಅಂತ ಹೇಳಿ ಹತ್ತೊಂಬತ್ತು ವರ್ಷಗಳೇ ಕಳೆದಿದೆ. ಹತ್ತೊಂಬತ್ತು ವರ್ಷದಿಂದನೂ ಸಹ ನಾವು ಈ ನಿವೇಶನಕ್ಕಾಗಿ ಒಂದಲ್ಲ ಎರಡಲ್ಲ ಮೂರು ನಾಲ್ಕು ಸಾರಿ ಹೋರಾಟವನ್ನು ಮಾಡಿದ್ದೀವಿ. ಇದೇ ರೀತಿ ಇದಕ್ಕಿಂತ ಮುಂಚೆನೂ ನಾವು ಹೋರಾಟ ಮಾಡಿದ್ವಿ. ಯಾವಾಗ ನಮ್ಮ ಆ ಏರ್ಪೋರ್ಟ್ ಇನಾಗ್ರೇಷನ್ ಆಗೋದಕ್ಕಿಂತ ಮುಂಚೆನೇ ಹೋರಾಟ ಮಾಡುವಾಗ ಆವಾಗಿನ ನಮ್ಮ ಎಂ ಪಿ ರಾಘಣ್ಣವರು ಬಂದು ಏನು ಮಾಡಿದ್ರು, ನಾನು ಏರ್ಪೋರ್ಟ್ಗೆ ನೀವು ಏರ್ಪೋರ್ಟನ್ನು ಇನಾಗ್ರೇಷನ್ ಮಾಡೋದಕ್ಕೆ ದಯಮಾಡಿ ಬಿಟ್ಕೊಡಿ, ಹೋರಾಟ ಮಾಡಬೇಡಿ, ನಾವು ಖಂಡಿತ ನಿಮಗೆ ಏನು ಮಾಡ್ತೀನಿ, ನಿವೇಶನವನ್ನು ಕೊಡಿಸೋದಕ್ಕೆ ನಾನು ಹೋರ್ ನಾನು ಕೂಡ ನಿಮ್ಮ ಜೊತೆಗೆ ಕೈ ಜೋಡಿಸ್ತೀನಿ. ನಮ್ಮ ನಮ್ಮದು ಕೂಡ ರೈತರ ಕುಟುಂಬ, ನಮ್ಮ ಅಪ್ಪಾಜಿಯವರು ರೈತರಲ್ಲಿ ಹೆಸರುಕೊಂಡೇ ಬದುಕ್ತಾ ಇದ್ದಾರೆ. ಅವರನ್ನು ಅವರನ್ನು ನಾವು ಅಲ್ಲಗಳೆಯೋದು ಬೇಡ ಅಂತಂದರು. ನಿವೇಶನವನ್ನು ಕೊಡ್ತೀವಿ ಅಂತಂದರು. ಸರ್, ಏರ್ಪೋರ್ಟ್ ಇನಾಗ್ರೇಷನ್ ಆಗೋದಕ್ಕೆ ನಾವು ನಿವೇಶನ ಕೊಡಲಿಲ್ಲ ಅಂತಂದರೆ ನನ್ನ ಎಂ ಪಿ ಸ್ಥಾನಕ್ಕೆ ನಾನು ರಾಜೀನಾಮೆ ಕೊಡ್ತೀನಿ ಅಂತೇಳಿ ಹೇಳಿದ್ರು. ಆದರೆ ಅವರು ಎಂ ಪಿ ಸ್ಥಾನಕ್ಕೆ ರಾಜೀನಾಮೆನೂ ಕೊಡಲಿಲ್ಲ, ಏರ್ಪೋರ್ಟ್ ಇನಾಗ್ರೇಷನ್ ಮಾಡಿಸ್ಕೊಂಡ್ರು. ನಮ್ಮ ಭರವಸೆ ಕೂಡ ಇವತ್ತಿನವರೆಗೂ ಈಡೇರಲಿಲ್ಲ. ಆದರೂ ಕೂಡ ನಾವೇನು ಮಾಡಿದ್ವಿ, ಮತ್ತೊಮ್ಮೆ ಅವರನ್ನೇ ಎಂ ಪಿಯಾಗಿ ಆಯ್ಕೆ ಮಾಡಿದ್ವಿ. ಯಾಕೆ ಇವಾಗಲಾದರೂ ಬಂದು ನಮ್ಮನ್ನು ನಮ್ಮ ಹೋರಾಟವನ್ನು ನೋಡಲಿ, ಅಟ್ಲೀಸ್ಟ್ ಈಗಲಾದರೂ ನಮ್ಮ ಹೋರಾಟಕ್ಕೆ ಜಯ ಸಿಗಲಿ. ನಮಗಿರುವಂತಹ ಚಿಕ್ಕ ಚಿಕ್ಕ ಮಕ್ ಮನೆಗಳನ್ನ ಇಟ್ಕೊಂಡಿದ್ದೀವಿ, ಆ ಗ್ರಾಮಗಳಿಗೆ ಒಂದು ಮೂಲಭೂತ ಸೌಕರ್ಯ ಕೂಡ ಕೊಟ್ಟಿಲ್ಲ ಅವರು. ನಮ್ಮದು ಇದ್ದಿದ್ದು ಶಿವಣ್ಣನ ಕ್ಯಾಂಪ್ ಅನ್ನುವಂತಹ ಊರು, ಅಲ್ಲಿ ಈಗ ಈ ಕಟ್ಕೊಟ್ಟಿರೋ ಮನೆ, ಅಲ್ಲಿರೋ ಅವ್ಯವಸ್ಥೆ, ರೋಡು, ಒಂದು ಅಂಗನವಾಡಿ ಕೇಂದ್ರ ಕೂಡ ಇಲ್ಲ. ಅಂತಹ ವ್ಯವಸ್ಥೆಗೆ ನಮ್ಮನ್ನು ತಗೊಂಡೋಗಿ ದೂಡಿ ಇವರು ಅಭಿವೃದ್ಧಿಯನ್ನು ಮಾಡಿದ್ದಾರೆ. ಕ್ಷೇತ್ರದ ಅಭಿವೃದ್ಧಿ ಆಗಬೇಕು ಸರ್, ನಾವು ಇಲ್ಲ ಅಂತೇಳಿ ಹೇಳೋದಿಲ್ಲ. ಆದರೆ ಕ್ಷೇತ್ರದ ಅಭಿವೃದ್ಧಿ ಆಗೋದ್ರ ಜೊತೆಗೆ ರೈತರ ಅಭಿವೃದ್ಧಿ ಕೂಡ ಇವತ್ತಿನ ಕಾಲದಲ್ಲಿ ಆಗಬೇಕು. ರೈತ ಮನಸ್ಸು ಮಾಡಿದ್ರೆ ಏ ಯಾವ ರೀತಿ ಬೇಕಾದ್ರೂ ಹೋರಾಟ ಮಾಡ್ತಾರೆ ಅನ್ನೋದಕ್ಕೆ ಇವತ್ತಿನ ನಮ್ಮ ಹೋರಾಟನೇ ಸಾಕ್ಷಿ. ಇವತ್ತು ನಮ್ಮ ರೈತ ಸಂಘದ ಅಧ್ಯಕ್ಷರು ಎಂ ಬಿ ಕೃಷ್ಣಪ್ಪ ಅವರ ಅಧ್ಯಕ್ಷತೆಯಲ್ಲಿ ಹೋರಾಟ ಆಗ್ತಾ ಇದೆ. ಈ ಹೋರಾಟ ಎಲ್ಲಿವರೆಗೂ ಆಗುತ್ತೆ ಅಂದರೆ ನಮಗೆ ನಿವೇಶನ ಕೊಡೋ ತನಕನೂ ಹೋರಾಟ ಆಗುತ್ತೆ, ಇಲ್ಲ ಏರ್ಪೋರ್ಟ್ ಬಂದಾಗುವಂಥ ಸಾಧ್ಯತೆ ಖಂಡಿತವಾಗ್ಲೂ ಇದೆ. ನೀವು ಆದಷ್ಟು ಬೇಗ ನಮ್ಮ ಹೋರಾಟಕ್ಕೆ ಸ್ಪಂದಿಸಿ ನಮ್ಮ ಮನವಿಯನ್ನು ಸ್ವೀಕರಿಸಿ ನಮ್ಮ ಹೋರಾಟಕ್ಕೆ ನಾವು ಜಯ ತಂದ್ಕೊಡಿ. ಇಲ್ಲಾಂದರೆ ಈ ಹೋರಾಟ ಉಗ್ರವಾಗಿ ನಡೆಯುತ್ತೆ ಅಂತೇಳಿ ನಾನು ನಿಮಗೆ ಈ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅಂಬಿಕಾ.
ಏನು ಕೇಳ್ತಾ ಇದ್ದೀವಿ ಅಂದರೆ, ಸರ್ಕಾರ ಸರ್ಕಾರದವರು ಎಂ ಪಿ ಮತ್ತು ಯಡಿಯೂರಪ್ಪನವರೆಲ್ಲ ಬಂದು ನಮ್ಮ ಮತ್ತೆ ಹೆಚ್ಚುವರಿಯಾಗಿ ಒಂದು ಇಪ್ಪತ್ನಾಲ್ಕು ಎಕರೆದು ಜಮೀನು ಬೇಕು ಅಂತೇಳಿ ಬಿಡಿಸ್ಕೊಂಡ್ರು. ದುಡ್ಡು ತರಿಸಿದ್ರು, ದುಡ್ಡು ತರಿಸಿ ಎ ಸಿ ಅಕೌಂಟಲ್ಲಿ ಇಟ್ಟರು. ಇವತ್ತಿಗೂ ದುಡ್ಡು ಕೊಟ್ಟಿಲ್ಲ ನಮಗೆ. ದುಡ್ಡು ಕೆ ಇ ಡಿ ಬಿಯಿಂದ ಎಕರೆಗೆ ನಲ್ವತ್ತು ಲಕ್ಷ, ಆಮೇಲೆ ಒಂದು ಸೈಟು ಕೊಡ್ತೀವಿ ಅಂತೇಳಿ ಎಲ್ಲ ಇದು ಮಾಡಿ ಬೆ- ತೀರ್ಮಾನ ಮಾಡಿ ದುಡ್ಡು ತರಿಸಿ ಎ ಸಿ ಅಕೌಂಟಲ್ಲಿ ದುಡ್ಡು ಇಟ್ಟಿದ್ದಾರೆ. ಈ ಕಡೆ ಎ ಸಿಗೆ ಏನು ಹೇಳ್ತಾರೆ, ಈ ಈಗ ಕೊಟ್ಟರೆ ನೂರಾರು ಜನ ಬಂದ್ಬಿಡ್ತಾರೆ, ದುಡ್ಡು ಕೊಟ್ಟರೆ ಇವರಿಗೆ, ತಡೀರಿ ತಡೀರಿ ಅಂತ ಇವರೇ ಹೇಳ್ತಾರೆ. ಇವರೇ ದುಡ್ಡು ತರಿಸಿ, ನಾವೇ ದುಡ್ಡು ತರಿಸಿದ್ದೀವಿ ಅಂತ ನಮ್ಮನ್ನು ಕಣ್ಣೊರೆಸ್ತಾ ಇದ್ದಾರೆ. ಪ್ರಧಾನಮಂತ್ರಿ ಬಂದು ಹೋದರು, ದುಡ್ಡು ಕೊಟ್ಟಿಲ್ಲ. ಇವುದು ಎಲೆಕ್ಷನ್ ಆಯಿತು ಇಪ್ಪತ್ತ್ಮೂರರಲ್ಲಿ, ಅದಾಗಲಿ ಅಂದರು, ಅವಾಗಲೂ ಕೊಟ್ಟಿಲ್ಲ. ಎಂ ಪಿ ಎಲೆಕ್ಷನ್ ಆಯಿತು, ಅವಾಗಲೂ ಕೊಟ್ಟಿಲ್ಲ, ಇವತ್ತಿಗೂ ಕೊಟ್ಟಿಲ್ಲ. ನಾವು ಕೋರ್ಟಿಗೆ ಹಾಕಿದ್ರೆ ಇನ್ನೂ ಕೇಸೇ ತೀರ್ಮಾನ ಆಗ್ತಾಯಿಲ್ಲ. ಕೇಸ್ ಮಾಡ್ಕೊಬರ್ರಿ ಕೊಡ್ತೀವಿ ಅಂತ ಹೇಳ್ತಾರೆ. ಇವತ್ತಿಗೂ ದುಡ್ಡು ಕೊಟ್ಟಿಲ್ಲ. ನಮ್ಮ ದುಡ್ಡನ್ನು ಬೇಗ ಅವರು ಪೇಮೆಂಟ್ ಮಾಡಬೇಕಾಗಿ ಸೈಟು ಮತ್ತು ದುಡ್ಡು ಎರಡೂ ಕೊಡ್ತೀವಿ ಅಂತ ಅಗ್ರಿಮೆಂಟ್ ಮಾಡಿಕೊಟ್ಟಿದ್ದಾರೆ.